ನಾಯ್ಕ್ ಇವರು ಶಲ್ಯವನ್ನು ನೀಡುವುದರ ಮೂಲಕ ಆತ್ಮೀಯವಾಗಿ ಸ್ವಾಗತಿಸಬೇಕು. ಶ್ರೀ ನಾಗೇಶ್ ಕಾಮತ್, ಅಧ್ಯಕ್ಷರು, ಶ್ರೀ ಲಕ್ಷ್ಮೀ ನಾರಾಯಣ ದೇವಸ್ಥಾನ.
ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜರ್ಷಿ ರತ್ನಾಡ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರ ದೇವರನ್ನ ಮನದಲ್ಲಿ ಸ್ಮರಿಸುತ್ತಾ ಪುನರ್ ಪ್ರತಿಷ್ಠಾ ಏನು ಕೇತಪೈ ನಾರಾಯಣ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಪರ್ವಕಾಲದಲ್ಲಿ ನಾವಿದ್ದೇವೆ. ಈ ದೇವಸ್ಥಾನಕ್ಕೆ ಹಿಂದೊಮ್ಮೆ ಈ ದೇವಸ್ಥಾನದ ಸಮಿತಿಯವರು ನನಗೆ ಕರೆದಿದ್ರು. ಈ ದೇವಸ್ಥಾನದ ವಿಚಾರವಾಗಿ ನಂದೊಂದು ಚಾನಲ್ ಇದೆ, ಆ ಚಾನಲ್ನಲ್ಲಿ ಈ ದೇವಸ್ಥಾನದ ಒಂದು ಸ್ವಲ್ಪ ಇತಿಹಾಸವನ್ನು ಹೇಳಿ ಅಂತ ಕರೆದಂತ ಸಂದರ್ಭದಲ್ಲಿ ನಾನು ಆಗ್ಲೇ ಈ ದೇವಸ್ಥಾನವನ್ನ ಮೊದಲಿಗೆ ನೋಡಿದಂಥದ್ದು. ಅಲ್ಲಿ ಬಂದು ನೋಡಿದವಾಗ ಇಲ್ಲಿ ಗಜೇಂದ್ರ ನಾಯ್ಕ್ ಅಂತ ಹೇಳಿ ಅವರು ನನಗೆ ಈ ದೇವಸ್ಥಾನದ ಸಂಪೂರ್ಣ ಅಲ್ಲಿಯ ಶಿಲ್ಪಕಲೆಯ ಬಗ್ಗೆ ತಿಳಿಸ್ಕೊಟ್ರು. ಅದು ನೋಡಿದವಾಗ ನನಗೆ ತುಂಬಾ ಖುಷಿ ಆಯ್ತು. ಇಂಥ ಅದ್ಭುತ ಸ್ಥಳ, ಇಂಥ ಅದ್ಭುತ ಕ್ಷೇತ್ರ ನಮ್ಮ ಭಟ್ಕಳದಲ್ಲಿದೆ ಅಂದ್ರೆ ತುಂಬಾ ಹೆಮ್ಮೆಯ ವಿಚಾರ ಅಂತ ಹೇಳಿ ಆ ದೇವಸ್ಥಾನದ ವಿಡಿಯೋವನ್ನ ನಾನು ಪಬ್ಲಿಷ್ ಮಾಡಿದಂತ ಸಂದರ್ಭದಲ್ಲಿ ಅನೇಕರು ನನಗೆ ಫೋನ್ ಮಾಡಿ ಕೇಳಿದ್ರು, ನಮ್ಮ ಭಟ್ಕಳದಲ್ಲಿ ಇಂಥ ಅದ್ಭುತ ಶಿಲ್ಪಕಲೆಯ ದೇವಸ್ಥಾನ ಇದೆಯಾ ಅಂತ ಹೇಳಿ. ಹೌದು, ನಾನು ಕೆಲವರಿಗೆ ಹೇಳಿದೆ, ಹೌದು, 800 ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ, 800 ವರ್ಷಗಳ ಇತಿಹಾಸ ಇರುವಂತ ಈ ದೇವಸ್ಥಾನವನ್ನ ಈಗ ಇಲ್ಲಿನ ಸಮಿತಿಯವರು ಅದನ್ನ ಪುನರ್ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ನಾವು ಈಗ ಆ ಸಂಭ್ರಮದ ಕ್ಷಣದಲ್ಲಿದ್ದೇವೆ. ಹಾಗೆ ಈ ಭಟ್ಕಳ ಇದೊಂದು ಐತಿಹಾಸಿಕ ನಗರ. ಈಗಾಗಲೇ ಇಲ್ಲಿ ಮಾತಾಡಿದವರು ಎಲ್ಲರೂ ಹೇಳಿದ್ರು ರಾಣಿ ಚೆನ್ನಭೈರ ದೇವಿಯ ಬಗ್ಗೆ. ಕಾಳುಮೆಣಸಿನ ರಾಣಿ ಚೆನ್ನಭೈರ ದೇವಿ ಅಖಂಡ ಭಾರತದ ಇತಿಹಾಸದಲ್ಲಿ ಸುದೀರ್ಘ 54 ವರ್ಷಗಳ ಆಳ್ವಿಕೆಯನ್ನ ನಡೆಸಿದಂತ ರಾಣಿಯ ಅವಳು ನಿರ್ಮಾಣ ಮಾಡಿದ ಅನೇಕ ದೇವಸ್ಥಾನಕ್ಕೆ ನಾನು ಭೇಟಿ ಕೊಟ್ಟಿದ್ದೆ. ಈಗಾಗಲೇ ಜೆ ಡಿ ನಾಯ್ಕರು ಹೇಳಿದ್ರು, ಗೇರ್ಸಪ್ಪದಲ್ಲಿರುವಂತ ದೇವಸ್ಥಾನದ ವಿಚಾರವಾಗಿ ಹೇಳಿದ್ರು. ಹಾಗೆ ಇಲ್ಲಿ ಏನು ಹಾಡುವಳ್ಳಿಯಲ್ಲಿಯೂ ಅಂತ ಅದ್ಭುತವಾದ ಶಿಲ್ಪಕಲೆಯ ದೇವಸ್ಥಾನ ಇದೆ. ಈಗ ನಾವು ನಮ್ಮ ಕಾಲಘಟ್ಟದಲ್ಲಿ ನಾವು ತುಂಬಾ ಅದ್ಭುತವನ್ನ ನಾವು ಪುಣ್ಯವಂತರು ಅಂತ ಹೇಳ್ಬಹುದು. ಯಾಕೆಂದ್ರೆ 500 ವರ್ಷಗಳ ನಿರಂತರ ಹೋರಾಟ, ಲಕ್ಷಾಂತರ ಜನರ ತ್ಯಾಗ ಬಲಿದಾನದ ಪ್ರತೀಕವಾಗಿ ಇವತ್ತು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆಗಿ ಇನ್ನೇನು ಒಂದು ವರ್ಷ ಆಯ್ತು. ಹಾಗೆ ಮೊನ್ನೆ ಮೊನ್ನೆ ಒಂದು ಮಹಾಕುಂಭ ಮೇಳ ಸಂಪನ್ನ ಆಗಿದೆ. ನಾವೆಲ್ಲರೂ ಅಲ್ಲಿ ಹೋಗಿ ಆ ಪುಣ್ಯ ಸ್ನಾನವನ್ನ ಮಾಡಿ ಬಂದಿದ್ದೇವೆ. ಯಾಕೆಂದ್ರೆ ಅಲ್ಲಿ ಗಂಗಾ ಯಮುನಾ ಸರಸ್ವತಿ ಸಂಗಮ ಆಗ್ತದೆ. ಅದಕ್ಕಿಂತ ಇನ್ನೊಂದು ವಿಚಾರ ಅಂದ್ರೆ ಇಲ್ಲಿ ಸಮುದ್ರ ಮಥನ ಆದಂತ ಸಂದರ್ಭದಲ್ಲಿ ದೇವಾನು ದೇವತೆಗಳು ಆ ಅಮೃತ ಕಲಸ ತೆಗೆದುಕೊಂಡು ಹೋಗ್ಬೇಕಾದ್ರೆ ಒಂದು ಹನಿ ಅಮೃತ ಬಿದ್ದಿತ್ತು ಅಲ್ಲಿ ಅಂತೇಳಿ ನಮ್ಗೆ ಯಾರಿಗೂ ಇನ್ವಿಟೇಷನ್ ಕೊಟ್ಟಲ್ಲ. 65 ಕೋಟಿ ಜನ ಅಲ್ಲಿ ಹೋಗಿ ಸ್ನಾನ ಮಾಡಿದ್ದಾರೆ ಅಂದ್ರೆ ಆ ಅಮೃತ ಅಲ್ಲಿ ಬಿದ್ದಿದೆ ಅನ್ನುವಂತ ಕಾರಣ ಮತ್ತು ಗಂಗಾ ಯಮುನಾ ಸರಸ್ವತಿ ಅಲ್ಲಿ ಹೋಗಿ ನಾವು ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಪ್ರಾಪ್ತಿ ಆಗ್ತದೆ ಅನ್ನುವಂತ ದೃಷ್ಟಿಯಿಂದ 65 ಕೋಟಿಗೂ ಮೇಲ್ಪಟ್ಟು ಜನ ಹೋಗಿದ್ದಾರೆ. ಹಾಗೆ ಭಟ್ಕಳದಲ್ಲಿ ರಾಜ ಮಹಾರಾಜರುಗಳ ಕಾಲದಲ್ಲಿ ನಿರ್ಮಾಣ ಆದಂತ ಅನೇಕ ದೇವಸ್ಥಾನ ಇದೆ. ಈಗ ಒಂದೆರಡು ಉದಾಹರಣೆಗಾಗಿ ಎರಡು ವಿಚಾರ ಹೇಳಿ ನಾನು ಮಾತು ಮುಗಿಸ್ತೇನೆ. ಗಂಗರ ಕಾಲದ ದೇವಸ್ಥಾನ ಇದೆ ಭಟ್ಕಳದಲ್ಲಿ. ಗಂಗರ ಕಾಲದಲ್ಲಿ ನಿರ್ಮಾಣ ಆದಂತ ಧನ್ವಂತರಿ ಮಹಾವಿಷ್ಣು ಇರಬಹುದು. ನಮಗೆ ಸಣ್ಣ ಆರೋಗ್ಯದ ಸಮಸ್ಯೆ ಇದ್ರೆ ನಾವು ನೇರ ಅಲೋಪತಿ ಔಷಧಿಯನ್ನು ತೆಗೆದುಕೊಳ್ತೇವೆ. ಆದ್ರೆ ಆ ದೇವಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ನನಗಲ್ಲಿ ತಿಳಿದ ವಿಚಾರ ಅಂದ್ರೆ, ಸಮುದ್ರ ಮಥನ ಕಾಲದಲ್ಲಿ ಆ ದೇವಸ್ಥಾನ ಅಲ್ಲಿ ಏನೋ ರಾಕ್ಷಸರೊಂದಿಗೆ ಈ ದೇವತೆಗಳು ಅಲ್ಲಿ ಸಮುದ್ರ ಮಥನ ಸಂದರ್ಭದಲ್ಲಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ರಾಕ್ಷಸರ ಒಟ್ಟಿಗೆ ಹೋರಾಟ ಮಾಡ್ತಾರೆ. ದೇವಾನು ದೇವತೆಗಳಿಗೆ ಗುಣಪಡಿಸಲಾಗದಂತ ಅನೇಕ ರೋಗಗಳು ಬರ್ತದೆ. ಆ ರೋಗ ಬಂದಂತ ಸಂದರ್ಭದಲ್ಲಿ ಅವರು ಮಹಾವಿಷ್ಣುವಿಗೆ ಮೊರೆ ಹೋಗ್ತಾರಂತೆ. ಮಹಾವಿಷ್ಣು ಆಗ ಇವರಿಗೆ ದೇವನ ದೇವತೆಗಳ ರೋಗವನ್ನ ಗುಣಪಡಿಸಬೇಕು ಅನ್ನೋ ದೃಷ್ಟಿಯಿಂದ ಕೈಯಲ್ಲಿ ಅಮೃತ ಕಲಸವನ್ನ ಹಿಡಿದು ಇನ್ನೊಂದು ಕೈಯಲ್ಲಿ ಜರುಕ ಅಂದರೆ ಔಷಧಿಯ ಬೇರನ್ನ ಹಿಡಿದು ಪ್ರತ್ಯಕ್ಷ ಆಗ್ತಾನಂತೆ. ಅಂತಹ ಅದ್ಭುತವಾದ ಏನೋ ದೇವಸ್ಥಾನ ಅದು ಧನ್ವಂತರಿ ಮಹಾವಿಷ್ಣು ದೇವಸ್ಥಾನ. ಇಡೀ ರಾಜ್ಯದಲ್ಲಿರುವುದು ಎರಡರಲ್ಲಿ ಅದು ಎರಡು ನಮ್ಮ ಉತ್ತರ ಕನ್ನಡದಲ್ಲಿರುವುದು ನಮ್ಮ ಭಾಗ್ಯ ಅಂತ ಹೇಳ್ಬಹುದು. ಒಂದು ಹೊನ್ನಾವರದ ಯಲಗುಪ್ಪದಲ್ಲಿದೆ, ಇನ್ನೊಂದು ಕೋಟ್ಕಂಡದ ಭೂತ್ಗಳ ಕ್ಷೇತ್ರದಲ್ಲಿ ಇದೆ. ಅಲ್ಲಿ ನಮಗೆ ಏನೇ ಆರೋಗ್ಯ ಸಮಸ್ಯೆ ಇದ್ರು ಅಲ್ಲಿ ಹೋಗಿ ಒಂದು ಪ್ರಾರ್ಥನೆ ಮಾಡಿದ್ರೆ ಆ ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ತದೆ. ಅಲ್ಲಿಯೂ ಕೂಡ ಜೀವಂತ ಒಂದು ಸಾಕ್ಷಿ ಅವರು ನನ್ನ ಇವತ್ತಿಗೂ ಫೋನ್ ಸಂಪರ್ಕದಲ್ಲಿದ್ದಾರೆ. ಯಾಕಂದ್ರೆ ಅವರಿಗೆ ಕಣ್ಣಿನ ಸಮಸ್ಯೆ ಇರ್ತದೆ. ಅಲ್ಲೊಬ್ಬರು ಶಿಕ್ಷಕರು, ಅವರು ಯಾವುದೇ ದೇವರನ್ನ ನಂಬೋದಿಲ್ಲ ಅಂತ ವ್ಯಕ್ತಿ, ಅವ್ರ ಶಿಕ್ಷಕರು, ಅವರು ದೇವರಂದ್ರೆ ಆಗುದಿಲ್ಲ. ಅವರಿಗೆ ಕಣ್ಣಿನ ಸಮಸ್ಯೆ ಇರ್ತದೆ, ಎರಡು ಕಣ್ಣು ಕೂಡ ಹೋಗ್ತದೆ. ಅವರು ಹೋದ ಕಣ್ಣು ಕಾಣೋದೇ ಇಲ್ಲ, ಕಣ್ಣಿನ ಯಾವುದೋ ಕಾಯಿಲೆಯಿಂದ ಮಣಿಪಾಲದಲ್ಲಿ ಅವರು ಅಡ್ಮಿಟ್ ಆಗ್ತಾರಂತೆ. ಮಣಿಪಾಲದಲ್ಲಿ ಅಡ್ಮಿಟ್ ಆದಂತ ಸಂದರ್ಭದಲ್ಲಿ ಅವ್ರ ಹೆಂಡತಿ ಆಗ್ತದಂತೆ, ಧನ್ವಂತರಿ ಮಹಾವಿಷ್ಣುಗೆ ಒಂದು ಪ್ರಾರ್ಥನೆ ಮಾಡಿ ನಿಮ್ಮ ಆರೋಗ್ಯ ಈ ಕಣ್ಣು ದೃಷ್ಟಿ ಬರಬಹುದು ಅಂತೇಳಿ. 11 ಗಂಟೆ ರಾತ್ರಿಗೆ ಡಾಕ್ಟರ್ ಬಂದು ಅವ್ರಿಗೆ ಹೇಳ್ತಾರಂತೆ, ನಿಮಗೆ ಇನ್ನು ಕಣ್ಣು ಬರುವುದಿಲ್ಲ, ಹೋಯ್ತು ದೃಷ್ಟಿ ಅಂತೇಳಿ. ಆವಾಗ ಅವರಿಗೆ ನೆನಪಾಗ್ತದೆ, ಈ ಧನ್ವಂತರಿ ಮಹಾವಿಷ್ಣುವಿಗೆ ಪ್ರಾರ್ಥನೆ ಮಾಡಿದ್ರೆ ನನ್ನ ಕಣ್ಣು ಸರಿಯಾಗ್ತದೇನೋ ಅಂತ. ಕೊನೆ ಹಂತದಲ್ಲಿ ಅವರು ಪ್ರಾರ್ಥನೆ ಮಾಡಿ ಅರ್ಧ ಗಂಟೆಯಲ್ಲಿ ಅವರಿಗೆ ಕಣ್ಣು ಬರ್ತದೆ ಅಂತ ಆದ್ರೆ, ನಮ್ಮ ಈ ಸನಾತನ ಧರ್ಮದಲ್ಲಿ ನಾವು ನಂಬುವಂತ ದೇವರು ಎಷ್ಟು ಪ್ರಭಾವ ಇರಬಹುದು ಅಂತ ನಾವು ಯೋಚನೆ ಮಾಡಬಹುದು. ನನಗೆ ಇನ್ನೊಂದು ವಿಚಾರ ಇಲ್ಲಿ ಹೇಳಲೇಬೇಕು.
ದಂಡಿನ ದುರ್ಗ ವಿಚಾರವನ್ನ ನಮ್ಮ ರಾಮದಾಸ್ ಪ್ರಭುಗಳು ಹೇಳಿದ್ರು. ಆ ದಂಡಿನ ದುರ್ಗ ದೇವಸ್ಥಾನದ ಹೋರಾಟದ ಸಂದರ್ಭದಲ್ಲಿ ನನ್ ಕೆಲವರು ಹೇಳ್ತಿದ್ರು, ನಿಮಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾರೆ, ಇಷ್ಟೆಲ್ಲ ಸಮಸ್ಯೆ ನೀವು ಎದುರಿಸ್ತೀರಿ, ನೀವು ಎದುರಿಸ್ತಾ ಇದ್ದೀರಿ, ಕೇಸನ್ನ ಎದುರಿಸ್ತಾ ಇದ್ದೀರಿ, ಅವರಿಗೆ ದೇವರು ಏನೋ ಶಿಕ್ಷೆ ಕೊಡುವುದಿಲ್ವಾ ಅಂತೇಳಿ. ಅದಕ್ಕೂ ಅನೇಕ ಉದಾಹರಣೆ ಇದೆ. ಈಗ ನಾನು ಧನ್ವಂತರಿ ವಿಷ್ಣು ದೇವಸ್ಥಾನ ವಿಚಾರವನ್ನೇ ಹೇಳ್ತೇನೆ. ಅಲ್ಲಿ ಹಿಂದೆ ಪಾಪಕೃತ್ಯ, ಹಿಂದೂ ದೇವಸ್ಥಾನಗಳ ಮೇಲೆ ದಾಳಿ ಮಾಡುವಂಥದ್ದು, ಅನೇಕ ಪಾಪಕೃತ್ಯ ನಡೆಯುವಂತ ಸಂದರ್ಭದಲ್ಲಿ ಆ ದೇವಸ್ಥಾನದ ಮೇಲೆ ನಾಳೆ ದಾಳಿ ಆಗ್ತದೆ, ಏನೋ ಮುಸ್ಲಿಂ ದೊರೆಗಳು ಬಂದು ದಾಳಿ ಮಾಡ್ತಾರೆ ಅನ್ನುವಂಥ ವಿಚಾರ ದೇವರಿಗೂ ಗೊತ್ತಾಗಿ, ದೇವರು ಅಲ್ಲಿಯ ಅರ್ಚಕರ ಕನಸಲ್ಲಿ ಒಬ್ಬ ಮುದಿ ಬ್ರಾಹ್ಮಣನ ವೇಷದಲ್ಲಿ ಬಂದು ಆ ವಿಚಾರವನ್ನ ದೇವರು ಅವರಿಗೆ ಹೇಳ್ತಾರಂತೆ ಅರ್ಚಕರಿಗೆ, ನಾಳೆ ನನ್ನ ಈ ದೇವಸ್ಥಾನದ ಮೇಲೆ ದಾಳಿ ಆಗ್ತದೆ, ನೀನ್ ಏನೂ ಚಿಂತೆ ಮಾಡಬೇಡ, 300 ಹೊರೆ ಗೋವು ಸಂಪಿಗೆ ಕಟ್ಟಿಗೆ, 300 ಹೊರೆ ನುಗ್ಗೆ ಕಟ್ಟಿಗೆಯನ್ನ ದೇವಸ್ಥಾನದ ಸುತ್ತು ನೀ ಕೂಡಿಟ್ಟು ಮನೆಗೆ ಹೋಗಿ ನಿಶ್ಚಿಂತೆಯಾಗಿ ನಿದ್ದೆ ಮಾಡು ಅಂತ ಹೇಳಿ. ಆ ಅರ್ಚಕರು ಅದೇ ಕೆಲಸ ಮಾಡ್ತಾರಂತೆ. ಮಾರನೇ ದಿವಸ ಬೆಳಿಗ್ಗೆ ಎದ್ದು ನೋಡಿದ್ರೆ ಆ ಕಟ್ಟಿಗೆ ದೇವಸ್ಥಾನದಿಂದ ಸುಮಾರು 20-25 ಕಿಲೋಮೀಟರ್ ದೂರ ಇರುವಂತ ಮುರುಡೇಶ್ವರ, ಹಾಗೆ ಇದರಲ್ಲಿ ಅಲ್ಲಿ ನಾಗವಳ್ಳಿ ಹಾಗೂ ಶಿರೂರ್ ತನಕ ಕಟ್ಟಿಗೆ ಬಿದ್ದಿತ್ತಂತೆ. ಯಾರೋ ದೇವಸ್ಥಾನಕ್ಕೆ ದಾಳಿ ಮಾಡ್ಲಿಕ್ಕೆ ಬಂದಂತವರ ಶವ ಕೂಡ ಅಲ್ಲಿ ಬಿದ್ದಿತ್ತಂತೆ. ಅಂತ ಏನು ನಮ್ಮ ದೇವರಲ್ಲಿ ಇರುವಂತ ಒಂದು ಆ ಶಕ್ತಿ ಈ ರೀತಿ ಇದೆ. ಕೆಲವು ಯುವಕರಿಗೆ ಒಂದು ಅನುಮಾನ ಇರ್ತದೆ, ದೇವರು ಏನು ಮಾಡೋದಿಲ್ವಾ ಅಂತ. ಈ ರೀತಿ ಉತ್ತರ ಕೊಟ್ಟಂತ ಅನೇಕ ಉದಾಹರಣೆ ಇದೆ. ಹಾಗೆ ಅಲ್ಲೇ ಈ ಕಡೆ ಒಂದು ದೇವಸ್ಥಾನ ಇದೆ, ಅದು ಕಾಳಿಂಗ ಮರ್ದನ ದೇವಸ್ಥಾನ ಮತ್ತು ಈಶ್ವರ ದೇವಸ್ಥಾನ. ಅಲ್ಲಿ ಕೂಡ ನಾನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಆರೋಗ್ಯ ಸಮಸ್ಯೆ ಬಂದ ನಾನು ಕೂಡ ದೇವರಿಗೆ ಮೊರೆ ಹೋಗಿ ಅನೇಕ ಸಂಕಷ್ಟದಿಂದ ಹೊರಗೆ ಬಂದಿದ್ದೇನೆ. ಅಲ್ಲಿಯೂ ಕೂಡ ಒಂದು ಶಿಲಾಶಾಸನ ಇದೆ ಆ ದೇವಸ್ಥಾನದಲ್ಲಿ. ಎಂತ ಅದ್ಭುತ ಅಂದ್ರೆ, ಆ ಶಿಲಾಶಾಸನಕ್ಕೆ ನಾವು 3 ಬಾರಿ ನಮ್ಮ ತಲೆಯನ್ನ ತಾಕ್ಸಿ ದೇವರಲ್ಲಿ ಒಂದು ಸಣ್ಣ ಹರಕೆ ಮಾಡಿದ್ರೆ ಎಂತ ತಲೆನೋವಿದ್ರು ಆ ದೇವಸ್ಥಾನದಲ್ಲಿ ಪರಿಹಾರ ಆಗ್ತದೆ. ಇಂಥ ಅದ್ಭುತ ನಾವು ಈ ನಮ್ಮ ಇದರಲ್ಲಿ ಏನು ಜೀವನದಲ್ಲಿ ಇಂಥ ಅದ್ಭುತ ದೇವರ ಅನುಗ್ರಹದಿಂದ ನಾವು ಕಾಣ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗ್ತದೆ. ಹಾಗೆ ಈ ದೇವಸ್ಥಾನದ ಸಮಿತಿಯವರು ಈ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಮ್ಮ ಶಾಸ್ತ್ರದಲ್ಲಿ ಪ್ರತಿ 12 ವರ್ಷಕ್ಕೆ ದೇವಸ್ಥಾನದಲ್ಲಿ ಅಷ್ಟಬಂಧ ಆಗ್ಬೇಕು ಅಂತಿದೆ. ಆ ಅಷ್ಟಬಂಧ ಎಲ್ಲಿ ದೇವರು ನಂಗೆ ಇವರು ಹೇಳ್ತಾ ಇದ್ರು, ವೆಂಕಟೇಶ್ ನಾಯ್ಕ್ ಈ ಕಾರ್ಯಕ್ರಮಕ್ಕೆ ಅವರು ತಯಾರಿ ಮಾಡುವಂತ ಸಂದರ್ಭದಲ್ಲಿ ಈ ವಜ್ರದೇಹ ಮಠದ ಗುರುಗಳನ್ನ ಕರೆಸ್ಬೇಕು ಅಂತ ಹೇಳ್ದಂತ ನಾನು 3 ತಿಂಗಳ ಬಾಕಿ ಇದೆ ಅಂದವಾಗ ಅವ್ರು ಹೇಳಿದ್ರು, ಇಲ್ಲ ನಾವು ಈಗ ಒಂದೊಂದೇ ತಯಾರಿಯನ್ನ ಮಾಡ್ಕೊಂತ ಹೋಗ್ಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳಿ. ಆ ರೀತಿ ಈ ಸಮಿತಿಯವರು 3 ತಿಂಗಳಿನಿಂದ ಹಗಲೇ ರಾತ್ರಿ ಅಂತಿಲ್ದೆ ಅವರು ಕೆಲಸ ಮಾಡಿದ್ದಾರೆ. ಅವರನ್ನ ನಾವು ಇಲ್ಲಿ ಶ್ಲಾಘಿಸಲೇಬೇಕು ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಸಮಯದ ಅಭಾವ ಇದೆ. ಹಾಗಾಗಿ ಈ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ 2 ನಿಮಿಷ ಅಂತ ಹೇಳಿದ್ರು, ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ತಮಗೆ ಧನ್ಯವಾದವನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀರಾಮ್.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.